ಕಾರ್ಯಕ್ರಮವನ್ನ ಇಟ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಶಾಸಕರು ಬಂದು ಒಂದು ಅವರ ಅನುದಾನದಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಸೂರ್ಯ ಬಿಂದು ಒಂದು ಲೈಟನ್ನ ಉದ್ಘಾಟನೆಯನ್ನ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತ ಯಾರಾದ್ರೂ ಕೂಡ ಇವತ್ತು ಭಾವಿಸ್ಬೇಕಾಗೈತಿ. ನಿಜವಾಗ್ಲೂ ಇವತ್ತು ಬರ್ಬೇಕಂದ್ರೆ ಆಂಜನೇಯ ಸ್ವಾಮಿನೇ ಕೂಡ ನಮ್ಮ ಸಾಹೇಬ್ರನ್ನ ಕರ್ಸ್ಕೊಂಡಿದ್ದಾರೆ. ನಾವ್ ಹೇಳ್ತಿದ್ವಿ ಯಾವಾಗ್ಲೂ ನಮ್ಮ ಸಾಹೇಬ್ರು, ನಾವ್ ಯಾವುದೇ ಕಾರಣಕ್ಕೂ ನಾವ್ ಹೇಳ್ತಿದ್ವಿ ಗೌಡಗೆರೆ ಈಗ ಇದು ಹುಲಿಕುಂಟೆ ಹೋಬಳಿಯಲ್ಲಿ ಸ್ಕೂಲ್ ಪಾಪ ಇವತ್ತು ಅವರ ಅನುದಾನದಲ್ಲಿ ಅವರ ವೈಯಕ್ತಿಕ ಸ್ಥಾನದಲ್ಲಿ ಹುಲಿಕುಂಟೆ ಹೋಬಳಿಯಲ್ಲಿ ಒಂದು ಓಪನ್ ಮಾಡಿರು, ಕಳ್ಳಂಬೆಳದಲ್ಲಿ ಮಾಡಿರು, ಕಸಬದಲ್ಲಿ ಮಾಡಿರು. ನಮ್ಮ ಗೌಡಗೆರೆ ಹೋಬಳಿಗೆ ಯಾಕಪ್ಪ ಬರ್ತಾ ಇಲ್ಲ ನಮ್ಮ ಸಾಹೇಬ್ರು, ಯಾಕೆ ಬರ್ತಾ ಇಲ್ಲ? ನಾವೇ ಬಿಜೆಪಿ ಕಾರ್ಯಕರ್ತರಲ್ವಾ? ವಾದ ಮಾಡಿದ್ವಿ ನಾವು ಇದನ್ನ. ವಾದ ಮಾಡಿ ಇವತ್ತು ನಮ್ಮ ಸಾಹೇಬ್ರು ಹೇಳಿದ್ರು ಯಾವುದೇ ಕಾರಣಕ್ಕೂ ನಿಮಗೆ ತಾರತಮ್ಯ ಮಾಡಲ್ಲ, ಹೆಚ್ಚಿನದಾಗಿ ಅನುದಾನ ಕೊಡದೆ ನಿಮ್ ಗೌಡಗೆರೆ ಹೋಬಳಿಗೆ ಒಂದು ಸ್ವಲ್ಪ ದಿನ ಇದ್ರಾಗಿದೆ, ಹೆಚ್ಚಿನಾಗಿ ನಿಮ್ಮನ್ನೇ ನಾವು ಅಪೇಕ್ಷೆ ಪಡೋದು. ಬಲವರ್ಧಿಯಾಗಿದ್ದೀರಾ ಅಲ್ಲಿ ಬಿಜೆಪಿ ಕಾರ್ಯಕರ್ತರು ನಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಯಾವುದೇ ಕಾರಣಕ್ಕೂ ನಿಮ್ಮನ್ನು ಕೈ ಬಿಡೋದಿಲ್ಲ. ನಿಮಗೂ ಹೆಚ್ಚಿನದಾಗಿ ಅನುದಾನವನ್ನು ಕೊಟ್ಟು ನೀವು ಹೇಳಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ನಾವು ಮಾಡಿಕೊಡ್ತೀವಿ. ಸ್ವಾಮಿ, ನಮಗೆ ಫಸ್ಟ್ ಒಂದು ತಾವರೆಕೆರೆ ಗ್ರಾಮಕ್ಕೆ ಒಂದು ಸ್ಕೂಲ್ ಕೊಡಬೇಕು ನಮಗೆ ಅಂತ ಕೇಳ್ಕೊಂಡಿದ್ವಿ. ಆ ಸ್ಕೂಲ್ ಆಯ್ತಪ್ಪ ಆಯ್ತು, ನೀವೆಲ್ಲ ಜಾಗ ಫಿಕ್ಸ್ ಮಾಡಿರ್ತಾರೆ ನಮ್ಮ ಇದನ್ನು ಕೇಳ್ಕೊಂಬಕ್ಕೆ ಆ ಜಾಗನ ತಾವರೆಕೆರೆ ನಮ್ಮ ಗ್ರಾಮಸ್ಥರುಗಳು ಮುಖಂಡರುಗಳು ಎಲ್ಲರೂ ಸೇರಿ ಅದೊಂದು ಇತಿಹಾಸ ಇರ್ತಕ್ಕಂಥ ಜಾಗ ಇವತ್ತು ನಿಜವಾಗ್ಲೂ ಇವತ್ತು ಅದಕ್ಕೆ ಯಾಕಪ್ಪ ಅಂದ್ರೆ ಆ ತಾವರೆಕೆರೆಗೆ ಸುಮಾರು ಜನ ಹದಿನಾರು ಹಳ್ಳಿಗೆ ಎಲ್ಲೂ ಹೈಸ್ಕೂಲ್ ಇರಲಿಲ್ಲ ಅವತ್ತಿನ ಕಾಲದಲ್ಲಿ, ಇರ್ತಿದ್ದೆ ತಾವರೆಕೆರೆ ಗ್ರಾಮದಲ್ಲಿ ಒಂದೇ ಹೈಸ್ಕೂಲು. ಅದ್ರಾಗೆಲ್ಲ ನಾವು ಕೂಡ ಒಂದು ಎಕ್ಸಾಮ್ ಬರ್ತಿರ್ತಕ್ಕಂಥ ಇವತ್ತು ದಿನ. ಆದ್ರೆ ಇಲ್ಲೇ ಒಂದ್ ಕಡೆ ಪಾಳಾಗಿ ಅದು ಇದಾಗೋಗಿತ್ತು. ಆದ್ರೆ ಯಾರು ಕೂಡ ಇಲ್ಲಿವರೆಗೂ ಗಮನಕ್ಕೆ ತಂದ್ರೆ ಅದೇ ಜಾಗಕ್ಕೆ ಇವತ್ತು ಮರಿಪೂಜೆ ಇದನ್ನ ಗುದ್ಲಿ ಪೂಜೆ ಮಾಡಿರ್ತಕ್ಕಂಥದ್ದು ನಮಗೆ ತಾವರೆಕೆರೆ ವಿಚಾರ ಸಂತೋಷ. ಇವತ್ತು ನಿಜವಾಗ್ಲೂ ಇತಿಹಾಸ ಬರುತ್ತೆ ಅದ್ರಾಗ ಹಲವಾರು ಜನ ಇವತ್ತು ಒಳ್ಳೊಳ್ಳೆ ಉದ್ಯಮಿಗೆ ಹೋಗಿದ್ದಾರೆ ಆ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು. ಅದು ಒಂದು ಬಹಳ ನಮಗೆ ಸಂತೋಷ. ಅದೇ ರೀತಿ ಮತ್ತೆ ನಮ್ಗೊಂದು ಲೈಟ್ ಬೇಕು ಅಂತ ಕೇಳಿದ್ವಿ ನಮ್ಮ ಸಾಹೇಬ್ರನ್ನ. ಹನ್ನೊಂದು ಇದಕ್ಕಿಂತ ಮುಂಚೆ ಅಲ್ಲಿ ಆರ್ಡರ್ ಮಾಡಿದ್ರು, ನಮ್ ಗಮನಕ್ಕೆ ಬಂತು. ಮತ್ತೆ ನಮ್ ಗ್ರಾಮ ಕಡೆ ನಮ್ಮ ಹಳ್ಳಿ ಕಡೆ ಕೊಟ್ಟಲ್ಲಪ್ಪ, ನಮ್ಮ ಹೋಬ್ಳಿ ಕೊಟ್ಟಲ್ಲ, ಮತ್ತೆ ಗಡಪ್ಪ ಎಲ್ಲಿಗೆ ಹಾಕ್ಬೇಕು ಸರ್, ನಮಗೊಂದು ಕೊಡ್ರಿ ಅಂದ್ವಿ. ಆಯ್ತು, ನೀವು ಒಂದು ಸೆಲೆಕ್ಟ್ ಮಾಡ್ಕೊಂಡ್ರಪ್ಪ, ಆಯ್ತು, ಮಿಕ್ತವ್ ನೆಕ್ಸ್ಟ್ ಕಡೆ ಮಾಡ್ಕೊಡ್ತೀವಿ ಗಡಪ್ಪ ಎಲ್ಲಿ ಆಯ್ತು ಗಡಪ್ಪ ಅಂತ ರಸ ಮಾಡ್ಕೊಳಪ್ಪ ಅಂತಂದು ಎಂಟೇ ದಿನದಲ್ಲಿ ನಮ್ಮ ಪರಿವಾರಗಳು ಕರೆದ್ರು, ಪಟ್ಟಿ ಮಾಡಪ್ಪ ಅಂತಾನ. ಕರೆದು ಹೇಳಿ ಆಗ್ಲೇ ಪಟ್ಟಿ ಮಾಡಿದ್ದು. ಎಂಟು ದಿನ ಜಾತ್ರೆ ಇದೆ ಸ್ವಾಮಿ, ಎಲ್ಲಿ ಸೆಲೆಕ್ಟ್ ಮಾಡ್ತೀಯ ಅಂದ್ರು. ನಾನು ಈ ಗ್ರಾಮ ಪಂಚಾಯತಿಗೆ ಸೇರಿರ್ತಕ್ಕಂಥ ಏಳು ಹಳ್ಳಿಗಳಿದಾವೆ ಇಲ್ಲಿ. ನಾನು ಏನ್ ಹೇಳಿದ್ ಫಸ್ಟಿಗೆನೆ ನಮ್ಮ ಗೌಡಗೆರೆ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಆಂಜನೇಯ ದೇವಸ್ಥಾನ ಹೋಬಳಿ ಹೆಡ್ ಕ್ವಾರ್ಟರ್ ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಅಲ್ಲಿರೋದ್ರಿಂದ ಫಸ್ಟ್ ನಮ್ಮ ಸಾಹೇಬರು ಕೊಡುಗೆ ಗೌಡಗೆರೆ ಹೋಬಳಿಯಲ್ಲಿ ಗೌಡಗೆರೆ ಗ್ರಾಮ ಪಂಚಾಯತಿ ಗೌಡಗೆರೆ ಹನುಮಂತರಾಯ ದೇವಸ್ಥಾನಕ್ಕೆ ಬೀಳ್ಬೇಕು ನಮ್ಮ ಸಾಹೇಬರು ಅಂತ ಪಟ್ಟಿಡ್ತಾ ಅದು ನಮ್ಮ ಯುವರಾಜನಿಗೆ ಹೇಳಿ ಅತಿ ಶೀಘ್ರದಲ್ಲಿ ನೀನ್ ಮಾಡ್ತೀಯಲ್ಲ ನಮಗೆ ಗೊತ್ತಿಲ್ಲ ಕಣಪ್ಪ, ಬೇಗ ಇಮಿಡಿಯೇಟ್ ಆಗಿ ಫಾಲೋ ಮಾಡಬೇಕು ಅಂತಂದು ಹೇಳಿ ಇಷ್ಟೆಲ್ಲ ಇವತ್ತು ನಮಗೆ ಸಹಕಾರ ಕೊಟ್ಟಂತ ಹಾಗೂ ನಮ್ಮ ಗೌಡಗೆರೆ ಗ್ರಾಮಸ್ಥರು ನಮ್ಮ ಗೌಡ್ರನ್ ಪ್ರಶ್ನೆ ಕೇಳಿದ್ರು ಮನೆದಿರ, ಯಾಕೆ ಗೌಡಪ್ಪ ಸ್ವಲ್ಪ ಸಣ್ಣ ಗುರಿತಾ ಆಯ್ತು ಕಣಪ್ಪ ಇದು ಸ್ವಲ್ಪ ಅಂತ ಅದನ್ನು ನಾವು ಹೇಳಿದ್ವಿ ಗೌಡ್ರಿಗೆ, ಇಲ್ಲ ಇದಿರ್ತಕ್ಕಂಥ ಅದಕ್ಕೆ ಇದು ಅದು ಅದು ಅಷ್ಟೇ ಪವರು, ನೀನ್ ಕರೆಂಟ್ ಇನ್ಕುನು ಮತ್ತೆ ನಾವು ಸೋಲಾರ್ಗೂ ವೈರ್ವೇಷನ್ ಮಾಡಕ್ ಹೋದಾಗ ವೈರ್ವೇಷನ್ ಬರ್ತೈತೆ. ಒಂದು ಉದಾಹರಣೆಗೆ ಇದು ಶಾಶ್ವತ ಪರಿಹಾರ ಇದು.
ನಮ್ಮ ಸಾಹೇಬ್ರಿಗೆ ನಾನು ಕೇಳ್ಕೊಂಡೆ, ನಮ್ಮ ಪ್ರವೀಣವ್ರಿಗೆ ಕೇಳ್ಕೊಂಡೆ, ಇಲ್ಲ ಕಣಪ್ಪ ಒಂದ್ ಸ್ವಲ್ಪ ಸ- ಇದನ್ನೇ ಕರೆಂಟಿಂದ ಹಾಕಿಸ್ಬೇಕು ಅಂತ ಒಂದು ಎರಡು ದಿನ ವಾದ ಬೀದಿ ಮಾಡಿದ್ವಿ ನಾವು. ನೀವು ಕೇಳಿ ಪ್ರಶ್ನೆ ಪಾಪ ನಮ್ಮ ಸಾಹೇಬರು ಅದನ್ನ ಇಟ್ಬಿಟ್ಟಿದ್ದಾರೆ ಹೆಸರು ಸೂರ್ಯ ಬಿಂದು. ಸೂರ್ಯನ ಶಾಖಕ್ಕೆ ವಿಶೇಷವಾದ ಶಾಖ ಒಳ್ಳೆ ಬೆಳಕು ಶಾಶ್ವತವಾಗಿ ಇರ್ಲಿ ಎಂಬ ಒಂದು ಉದ್ದೇಶ ಇಟ್ಟು ಅವ್ರು ಮಾಡಿದ್ರು. ಅದನ್ನೇ ಹಾಕ್ಬೇಕು ನೋಡಪ್ಪ ಅಂತ ಪಟ್ಟಿಡಿದ್ರು. ನಾನು ನಾ ಮನೆಯಲ್ಲೂ ಹೇಳಿದ್ದೀನಿ ನಿಮ್ಮ ಹತ್ರ, ಗೌಡ್ರ ಹತ್ರನ, ಇಲ್ಲ ನಮ್ಮ ಸಾಹೇಬ್ರು ಅದನ್ನೇ ಯಾಕೆ ಹೇಳ್ತಾ ಇದಾರಪ್ಪ ಇಷ್ಟಪಟ್ಟರೆ ಅವ್ರ ಕನಸನ್ನೇ ನಾವು ನನಸು ಮಾಡ್ಬೇಕು ಅಂತಾರೆ. ಅವ್ರ ಕನಸು ನನಸು ಮಾಡಿದ್ದಾರೆ ನಿಜವಾಗ್ಲೂ. ಇವತ್ತು ಇದಕ್ಕೆ ಬಂದಿರತಕ್ಕಂಥ ನಮ್ಮ ಗೌಡಗೆರೆ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರುಗಳು ಹಾಗೂ ಇಲ್ಲಿರ್ತಕ್ಕಂಥ ನಮ್ಮ ಆಂಜನೇಯ ಸ್ವಾಮಿ ಗೌಡ್ರು, ಪೂಜಾರರು ಮತ್ತೆ ಗ್ರಾಮಸ್ಥರು, ಅಕ್ಕಪಕ್ಕ ಬಂದಿರತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರುಗಳು, ಎಲ್ಲ ಸ್ನೇಹಿತರುಗಳು, ನಮ್ಮ ಮ- ಆಮೇಲೆ ನಮ್ಮ ಪ- ಪಟೇಲ್ ಈರಣ್ಣ ತಾಲೂಕು ಅಧ್ಯಕ್ಷರು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ನಮ್ಮ ಈರಣ್ಣ ಅವರು ಕೂಡ ಬಂದಿದ್ದಾರೆ, ಮಾಜಿ ಅಧ್ಯಕ್ಷ ಚಿಕ್ಕಣ್ಣ ಅವರು ಬಂದವ್ರೆ, ನಮ್ಮ ಶಿವಣ್ಣ ಅವರು ಬಂದವ್ರೆ, ಹಲವಾರು ಜನ ಇವತ್ತು ಎಲ್ಲರೂ ಕೂಡ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಶುಭ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ನಮ್ಮ ಗೌಡಗೆರೆ ಹೋಬಳಿ ಹೆಡ್ ಕ್ವಾರ್ಟರ್ ಗೌಡಗೆರೆ ಗ್ರಾಮದಲ್ಲಿ ನಮ್ಮ ಹಾಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀಮತಿ ಮಂಜುಳಾ ಗೌಡ ಗೌಡಪ್ಪ, ಹಾಗೆ ಗ್ರಾಮ ಪಂಚಾಯತಿ ಸದಸ್ಯರುಗಳಾದಂಥ ರಮೇಶ್ ಅಣ್ಣ ಮತ್ತು ನಮ್ಮ ವಿವೇಕಾನಂದರು, ಆಮೇಲೆ ಗೌಡಗೆರೆ ಶಕ್ತಿ ಕೇಂದ್ರ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ವೆಂಕಟೇಶ್ ಅವರು, ನಮ್ಮ ಈಶ್ವರು, ಗುಂಡಪ್ಪ, ಇನ್ಯಾರಿದ್ದಾರೆ, ಶಿವಣ್ಣ, ಹಾಗೆ ನಮ್ಮ ಚಂಗಾವರ ಮಾರಣ್ಣವರು, ನಮ್ಮ ಸಿ ಕೆ ಪುಟ್ಟರಾಜು ಪುಟ್ಟಪ್ಪನವರು, ಪುಟ್ಟಪ್ಪ ಪುಟ್ಟಪ್ಪನವರು, ಹಾಗೆ ನಮ್ಮ ವೆಂಕಟೇಶ್, ಹಾಗೆ ನಮ್ಮ ಗ್ರಾಮಾಂತರ ಮಂಡಲದ ಬಿ ಜೆ ಪಿ ಅಧ್ಯಕ್ಷರಾದಂಥ ಈರಣ್ಣ ಪಟೇಲು, ಹಾಗೆ ನಮ್ಮ ಚಿಕ್ಕಣ್ಣ ಚಿಕ್ಕಣ್ಣ ಅವರು, ಹಾಗೆ ನಮ್ಮ ನೇರ್ಲಗುಡ್ಡ ಶಿವಕುಮಾರು, ಹಾಗೆ ನಮ್ಮ ಬರಗೂರು ಶಿವಕುಮಾರು, ಹಾಗೆ ನಮ್ಮ ಪುಟ್ಟರಾಜು ಅವರು ತರೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಹಾಗೆ ನಮ್ಮ ರಾಮಣ್ಣ ಮೂಗನಹಳ್ಳಿ ರಾಮಣ್ಣ, ಹಾಗೆ ನಮ್ಮ ಮಾಸ್ಟ್ರು ತಾರಾನಾಥ್ ಅವರು, ಮುನಿರಾಜ್ ಮಾಸ್ಟ್ರು, ಮತ್ತು ಇನ್ಯಾರ್ಯಾರಿದ್ದೀರಾ, ರಾಮೇಗೌಡರು, ನಮ್ಮ ರಾಮೇಗೌಡ, ಏ ಎಲ್ಲಪ್ಪ ರಾಮೇಗೌಡ ಬಾಬಾ ನೀ ಮುಂದೆ ಬಾ. ಈಗ ನೆಕ್ಸ್ಟ್ ಉದ್ಘಾಟನೆ ದಿನ ನಿಂದೆ ಮುಂದಾಳತ್ವ ತರೂರು. ಹಾಂ, ಸೊ ಹಲವಾರು ಜನ ಈ ರೀತಿ ಒಳ್ಳೆ ಕೆಲಸಗಳಲ್ಲಿ ಕೈ ಜೋಡಿಸ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ನಿಮ್ಮ ಅಧ್ಯಕ್ಷರು ಗೌಡಪ್ಪ, ಈಗ ಬೇರೆ ನಾವು ಆರು ತಿಂಗಳ ಹಿಂದೆ ಸ್ಯಾಂಕ್ಷನ್ ಮಾಡಿದವೆಲ್ಲ ಇನ್ನೂ ಉದ್ಘಾಟನೆ ಆಗಿಲ್ಲ. ಇದು ಕೇವಲ ಒಂದು ವಾರದಲ್ಲಿ ಎಲ್ಲ ರೆಡಿ ಮಾಡಿ ಇವತ್ತು ಉದ್ಘಾಟನೆ ಕೂಡ ಮಾಡಿಸಿದ್ದಾರೆ ನನ್ನ ಕೈನಲ್ಲಿ. ಇದು ಸಿ ಎಂ ಜಿ ಸೂರ್ಯಬಿಂಬ ಅಂತ ಹೇಳಿ ನಾನು ಒಂದು ಆಲೋಚನೆ ಮಾಡಿದೆ. ಹೈಮಾಸ್ಟ್ ವೆಹಿಕಲ್ ಹಾಕ್ತೀವಿ ನಾವು ಗ್ರಾಮೀಣ ಭಾಗದಲ್ಲಿ, ಪಂಚಾಯಿತಿ ಗ್ರಾಮಗಳಲ್ಲಿ ಹಾಕ್ತೀವಿ.
ಸುಮಾರು ಕಡೆ ನೋಡಿದೆ ನಾನು, ಏನಾಗುತ್ತೆ ಈ ಐಮಾಸ್ಕ್ ಹಾಕ್ಬಿಡ್ತೀವಿ, ಅದೇನೋ ಕಾರಣಕ್ಕೆ ಕೆಟ್ಟೋಗ್ಬಿಟ್ರೆ ಮತ್ತೆ ಅದು ರಿಪೇರಿ ಆಗಲ್ಲ. ಇದು ಕನಿಷ್ಠ ಒಂದು ನಾಲ್ಕೈದು ವರ್ಷ ಅವು ಯಾವ ಲೈಟ್ಗಳು ಹೋಗ್ದಂಗೆ ಬ್ಯಾಟ್ರಿನಲ್ಲಿ, ಸನ್ಲೈಟಲ್ಲಿ ಸೂರ್ಯನ ಬೆಳಕನ್ನು ತಗೊಂಡು ಅವು ಅವಷ್ಟಕ್ಕವೇ, ಅದು ಯಾರೂ ಆನ್ ಮಾಡಬೇಕಾಗಿಲ್ಲ, ಆಫ್ ಮಾಡಬೇಕಾಗಿಲ್ಲ. ಆ ಸೆನ್ಸಾರ್ ಮುಖಾಂತರ ಅದು ಆನ್ ಆಗುತ್ತೆ, ಆಫ್ ಆಗುತ್ತೆ.
Auto sensor.
ಸೊ ಇದ್ರ ಮುಖಾಂತರ ಗ್ರಾಮೀಣ ಭಾಗದಲ್ಲಿ ಕರೆಂಟ್ ಇಲ್ಲದೆ ಇದ್ದಾಗ ಸಾಕಷ್ಟು ಸೆಂಟರ್ ಆಫ್ the city ಇದೆ, ಸೆಂಟರ್ ಆಫ್ the village ಇದು, ಇಂಥ ಕಡೆ ಅನುಕೂಲಕ್ಕಾಗುತ್ತೆ. ಹಾಗಾಗಿ ಜೊತೆಗೆ ಇವೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ ರಾತ್ರಿ ಎಂಟು ಗಂಟೆ ಒಂಬತ್ತು ಗಂಟೆಗೆ ಜನ ಬರ್ತಾರೆ ದೇವಸ್ಥಾನಕ್ಕೆ, ಪೂಜೆ ಪುನಸ್ಕಾರ, ಜೊತೆಗೆ ಬಸ್ ಸ್ಟ್ಯಾಂಡು ಇದು ನಿಜಕ್ಕೂ ಕೂಡ ಒಂದು ಒಳ್ಳೆ ಜಾಗದಲ್ಲಿದೆ. ನಮಗೆ ಇವತ್ತು ಹರಸೇವೆ ಬೇರೆ, ಏಕಾದಶಿ, ಆಷಾಢ ಏಕಾದಶಿ ಒಂದು ಒಳ್ಳೆಯ ದಿನ ಇವತ್ತು ಕಾರ್ಯಕ್ರಮ ಉದ್ಘಾಟನೆ ಆಗಿದೆ. ಸಂಜೆ ಬರ್ರಿ ಅಂತ ಹೇಳಿದ್ರು, ಸಂಜೆ ನನಗೆ ಬೇರೆ ಕಾರ್ಯಕ್ರಮ ಇರೋದ್ರಿಂದ ಬರೋದಕ್ಕಾಗಲ್ಲ ಅಂತ. ಈಗಾಗಲೇ ಸುಮಾರು ಒಂದು ಇಪ್ಪತ್ತು ಹಳ್ಳಿಗಳಲ್ಲಿ ಪ್ರತಿ ಗ್ರಾಮಕ್ಕೆ ದೇವಸ್ಥಾನ ಮತ್ತೆ ಆ ಊರಿನ ಕೇಂದ್ರ ಭಾಗ ಯಾವುದಿದೆ ಅಲ್ಲಿ ಈ ರೀತಿಯ ಹೈ ಮಾಸ್ಕ್ಗಳನ್ನು ಕನಿಷ್ಠ ಐದೈದು ಲಕ್ಷ ರೂಪಾಯಿ ಒಂದು ಅನುದಾನದಲ್ಲಿ ನನ್ನ ಗ್ರಾಂಟ್ ಏನು ಬರುತ್ತೆ ಅದರಲ್ಲಿ ಮಾಡಿ ಒಂದು ಕೊಡುವಂಥದ್ದು ಆಗ್ತಾ ಇದೆ. ಇದು ಸೂರ್ಯಬಿಂಬ ಅಂದರೆ ಹಗಲೊತ್ತು ಸೂರ್ಯ, ರಾತ್ರಿ ಹೊತ್ತು ಸೂರ್ಯನ ಬಿಂಬ, ಸೂರ್ಯನ ಬೆಳಕು ರಾತ್ರಿ ಹೊತ್ತು ಇರುತ್ತೆ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಸಿ ಎಂ ಜಿ ಸೂರ್ಯಬಿಂಬ ಅಂತ ನನಗೊಂದು ಕಾನ್ಸೆಪ್ಟ್ ಇದೆ. ನಮ್ಮ ತಾಲೂಕಿನ ಪ್ರತಿ ಗ್ರಾಮಕ್ಕೆ ಕನಿಷ್ಠ ಒಂದು ಇನ್ನೂರೈವತ್ತು ಹಳ್ಳಿಗಳಿಗೆ ಪ್ರತಿ ಗ್ರಾಮಕ್ಕೆ ಆಯಾ ದೇವಸ್ಥಾನಗಳ ಮುಂದೆ ಅಥವಾ ಆ ಊರಿನ ಕೇಂದ್ರ ಭಾಗದಲ್ಲಿ ಊರಲ್ಲಿ ಎರಡು ಮೂರು ದೇವಸ್ಥಾನ ಇದ್ದರೆ ಒಂದು ಸೆಂಟರ್ ಆಫ್ the ಪ್ಲೇಸಲ್ಲಿ ಹಾಕೋದು, ಈ ರೀತಿ ಕಾರ್ಯಕ್ರಮ ಚಾಲನೆ ಆಗಿದೆ. ಇನ್ನು ಎರಡು ಮೂರು ವರ್ಷದೊಳಗಡೆ ಎಲ್ಲ ಇನ್ನೂರೈವತ್ತು ಹಳ್ಳಿಗಳಿಗೂ ಕೂಡ ಈ ರೀತಿಯ ಒಂದೊಂದು ಸೋಲಾರ್ ಹೈಮಾಸ್ಕ್ ಲೈಟ್ಗಳನ್ನು ಹಾಕೊಡುವಂಥ ಕೆಲಸ ಮಾಡಬೇಕು ಅಂತೇಳಿ ಪ್ರಾರಂಭ ಮಾಡಿದ್ದೇನೆ. ಅದಕ್ಕೆಲ್ಲರ ಸಹಕಾರ ಇದೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಿ, ನನ್ನ ಜೊತೆಗೆ ನಮ್ಮ ಶಿವಣ್ಣ ಕೂಡ ಬಂದಿದ್ದಾರೆ, ಉಗ್ನೇಕಟ್ಟೆ ಗ್ರಾಮ ಪಂಚಾಯತಿ ಸದಸ್ಯರು, ಮಾಧ್ಯಮ ಪ್ರತಿನಿಧಿಗಳು ಬೆಳಗ್ಗೆಯಿಂದ ನನ್ನ ಜೊತೆಗೆ ತಾವರೆಕೆರೆ ಕಾರ್ಯಕ್ರಮ ಮತ್ತು ಇಲ್ಲೆಲ್ಲ ಬಂದಿದ್ರಿ. ನಿಮ್ಗೆಲ್ಲರಿಗೂ ಕೂಡ ನಾನು ವಂದನೆಗಳನ್ನು ಸಲ್ಲಿಸ್ತಾ ಕೃತಜ್ಞತೆಗಳನ್ನು ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ. ಇದೇ ರೀತಿ ಗ್ರಾಮದ ಅಭಿವೃದ್ಧಿ ನಾನು ನೋಡಿದೆ. ಈಗ ತಾವರೆಕೆರೆ ಪಂಚಾಯತಿಗೆ ಹೋಗಿದ್ದೆ, ಒಂದು ಒಳ್ಳೆ ಪಂಚಾಯತಿ ಕಟ್ಟಡ ಕಟ್ಟಿದ್ದಾರೆ, ನಿಮ್ಮದು ಚೆನ್ನಾಗಿದೆ, ಇನ್ನು ಹೊಸದಾಗಿ ಆಗ್ತಾ ಇದ್ದೀರಾ. ಪಿ ಡಿ ಒ ಯಾರು ಇಲ್ಲಿ? ಪಿ ಡಿ ಒ ಬಂದಿಲ್ವಾ? ಅವರ ಪಿ ಡಿ ಒಗಳನ್ನ ಸರಿಯಾದ ರೀತಿ ಬಳಸ್ಕೊಂಡು ಅವರು ಸ್ವಲ್ಪ ವರಮಾನ ಜಾಸ್ತಿ ತಾವರೆಕೆರೆಯವರಿಗೆ, ನಿಮ್ಗೆ ಸ್ವಲ್ಪ ಕಡಿಮೆ. ಸೊ ಅದರಲ್ಲೂ ಈ ರೀತಿ ಒಂದು ಊರಿಗೆ ಒಂದು ಶಾಲೆ, ಒಂದು ಪಂಚಾಯತಿ ಕಟ್ಟಡ, ಒಂದು ದೇವಸ್ಥಾನ, ಒಂದು ಊರುಗಳು ಇವತ್ತು ನಗರಕ್ಕೆ ಹಳ್ಳಿಗೆ ವ್ಯತ್ಯಾಸ ಇಲ್ಲ. ಈಗ ಮೊದಲು ಟಿ ವಿ, ಫ್ರಿಜ್ಜು ಬೆಂಗಳೂರಲ್ಲಿ ಮಾತ್ರ ಇರ್ತಿತ್ತು, ನಗರಗಳಲ್ಲಿ ಮಾತ್ರ ಇರ್ತಿತ್ತು. ಈಗ ಹಳ್ಳಿ ಹಳ್ಳಿ ಮನೆ ಮನೆಗೂ ಬಂದ್ಬಿಟ್ಟಿದೆ. ಆ ಕಾರಣಕ್ಕಾಗಿ ಇವತ್ತು ಒಂದು ಒಳ್ಳೆ ರೀತಿಯ ದುಡಿಯೋ ಕೈಗೆ ಕೆಲಸ ಕೊಟ್ಟು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವಂಥ ಒಂದು ವಾತಾವರಣ ಹಳ್ಳಿಗಳಲ್ಲಿ ನಿರ್ಮಾಣ ಆದರೆ ಖಂಡಿತವಾಗ್ಲೂ ಕೂಡ ಮಹಾತ್ಮ ಗಾಂಧೀಜಿಯವರು ಏನು ಗ್ರಾಮೀಣ ಭಾರತದ ಕನಸನ್ನು ಕಂಡಿದ್ರು, ರಾಮರಾಜ್ಯ ಕನಸನ್ನು ಕಂಡಿದ್ರು. ಗ್ರಾಮೀಣ ಭಾಗದ ಶಾಲೆಗಳು ಅಂದರೆ ಭಾರತ ದೇಶದ ಶಕ್ತಿ ಅಡಗಿರೋದು ಕೇವಲ ನೂರಾರು ನಗರಗಳಲ್ಲ, ಐದಾರು ಸಾವಿರ ಜನ, ಐದಾರು ಸಾವಿರ ಹಳ್ಳಿಗಳಲ್ಲಿ ಅನ್ನೋ ಒಂದು ಮಾತೇನಿತ್ತು. ಆ ರೀತಿ ಹಳ್ಳಿಗಳು ಇವತ್ತು ಗ್ರಾಮೀಣ ಭಾರತ ಸದೃಢ ಆಗದೆ ಹೋದ್ರೆ, ಗ್ರಾಮೀಣ ಜನ ಸದೃಢ ಆಗದೆ ಇದ್ರೆ ಕೇವಲ ನಗರದಲ್ಲಿರೋ ಜನಗಳಿಂದ ಏನು ಮಾಡೋಕ್ಕಾಗಲ್ಲ. ಆ ದಿಕ್ಕಿನಲ್ಲಿ ಖಂಡಿತ ನಾನು ನಮ್ಮ ತಾಲೂಕಿನ ಸೇವೆಗೆ ಈಗಾಗಲೇ ಇಪ್ಪತ್ತೈದು ವರ್ಷದಿಂದ ನಂದೇ ಆದ ರೀತಿ ದುಡಿದಿದ್ದೀನಿ. ಏನು ವಿವೇಕಾನಂದ್ರೆ, ಈ ಮುಂದೆ ಕೂಡ ಖಂಡಿತ ನಾನು ನಿರ್ಧಾರ ಮಾಡಿದ್ದೇನೆ. ನಾನು ಇಲ್ಲಿ ನಮ್ಮ ತಾಲೂಕಿನ ಜನರ ಸೇವೆನೇ, ನಾನು ಮೂವತ್ತ ಆರು ತಾಲೂಕಿಗೆ ಶಾಸಕ, ಅಂದರೆ ಮೂವತ್ತಾರು ತಾಲೂಕಿನ ಪದವೀಧರರು ಸೇರಿ ನನಗೆ ಆಯ್ಕೆ ಮಾಡಿದ್ದಾರೆ. ಆದರೆ ನಾನು ನಾಲ್ಕು ತಾಲೂಕನ್ನು ಮಾತ್ರ ಆಯ್ಕೆ ಮಾಡ್ಕೊಂಡಿದ್ದು, ಮಧುಗಿರಿ, ಶಿರಾ, ಪಾವಗಡ, ಕೊರಟಗೆರೆ ಈ ಭಾಗಕ್ಕೆ ಬಿ ಜೆ ಪಿ ಅವರು ನನ್ನ ಅಧ್ಯಕ್ಷನ ಬೇರೆ ಮಾಡಿಬಿಟ್ಟವ್ರೆ ನಮ್ಮ ಹೈಕಮಾಂಡು. ಆ ಕಾರಣಕ್ಕಾಗಿ ಈ ನಾಲ್ಕು ತಾಲೂಕಿಗೆ ಹೆಚ್ಚು, ಅದರಲ್ಲೂ ವಿಶೇಷವಾಗಿ ಸಿರಾಗೆ ಹೆಚ್ಚು ಗಮನ ಕೊಟ್ಟು ಕೆಲಸ ಮಾಡ್ತಿದ್ದೇನೆ. ಇವತ್ತಾಗಲೇ ಸರ್ಕಾರಿ ಶಾಲೆಗಳು ತಾವೆಲ್ಲ ನೋಡಿದ್ದೀರಾ, ಒಂದು ಹೈಟೆಕ್ ಶಾಲೆಗಳನ್ನು ನಿರ್ಮಾಣ ಮಾಡುವಂಥ ಕೆಲಸ ನಮ್ಮ ಚಂಗವರ ಮಾರಣ್ಣ ಎಲ್ಲ ಹೇಳ್ತಾ ಇದ್ರು. ಮುಂದಿನ ದಿನಗಳಲ್ಲಿ ಇದೊಂದು ಎಲ್ಲ ಪಂಚಾಯತಿ ವ್ಯಾಪ್ತಿಗೂ ವಿಸ್ತಾರ ಆಗುತ್ತೆ. ನನ್ನ ಕನಸಿದೆ, ನಮ್ಮ ತಾಲೂಕಿನ ಮಕ್ಕಳು ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೂ ಕೂಡ ಒಂದು ಹೈಟೆಕ್ ಶಾಲೆ ಆಗಬೇಕು. ಬಡವ್ರ ಮಕ್ಕಳು ಯಾವುದೇ ಶ್ರೀಮಂತರ ಮಕ್ಕಳಿಗಿಂತ ಕಮ್ಮಿ ಇಲ್ಲ ಅನ್ನೋ ರೀತಿ ವಿದ್ಯಾಭ್ಯಾಸ ಮಾಡಬೇಕು. ಸೊ ಈ ಸೌಕರ್ಯಗಳನ್ನು ಕೊಡುವಂಥ ಕೆಲಸ ಮಾಡೋಣ ಅನ್ನೋ ಮಾತನ್ನು ಹೇಳಿ ನಿಮಗೆಲ್ಲ.